ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ರಾಜರಿಗೆಲ್ಲ ರಾಜನಾದ, ಯೋಗಿಗಳಿಗೆಲ್ಲ ಶ್ರೇಷ್ಠ ಯೋಗಿಯಾದ ಪರಬ್ರಹ್ಮ ಸ್ವರೂಪನಾದ ಸಚ್ಚಿದಾನಂದ ಸದ್ಗುರು ಶ್ರೀ ಸಾಯಿನಾಥ ದೇವನಿಗೆ ಜಯವಾಗಲಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾರವರ ಒಂದು ದೈವಿಕ ಸ್ತೋತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ದೈವಿಕ ಸ್ತೋತ್ರ ಯಾವುದು ಅಂತಂದ್ರೆ ಸ್ತವನ ಮಂಜರಿ. ಈ ಸ್ತೋತ್ರವನ್ನು ದಾಸಗಣು ಮಹಾರಾಜರು ಬಾಬಾರ ಮಹಾಸಮಾಧಿಗೂ ಕೇವಲ 36 ದಿನಗಳ ಮುಂಚೆ ಪ್ರೀತಿಯಿಂದ ರಚಿಸಿದ್ದರು. ಇದು ಸಾಯಿಬಾಬಾರ ಭಕ್ತರಿಗೆ ಅಪ್ಪ ಅಮ್ಮನಂತೆ ಆಸರೆಯಾದ ಶಕ್ತಿಯ ಕವಚವಾದಂತಹ ಪವರ್ಫುಲ್ ಆಗಿರ್ತಕ್ಕಂತಹ ಸಾಯಿ ಸ್ತವನ ಮಂಜರಿ ಇದು ಸ್ನೇಹಿತರೆ. ಈ ಸಾಯಿ ಸ್ತವನ ಮಂಜರಿಯ ಮಹಿಮೆ ಏನು ಅಂತ ಅಂದ್ರೆ, ಸಾಯಿ ಸ್ತವನ ಮಂಜರಿಯನ್ನು ಪ್ರೇಮ, ಭಕ್ತಿ ಮತ್ತು ನಂಬಿಕೆಯಿಂದ ಓದಿದರೆ ಹೃತ್ಪೂರ್ವಕ ಆಸೆಗಳು ನೆರವೇರುತ್ತವೆ, ಬಾಬಾರ ದೈವಿಕ ಮಾರ್ಗದರ್ಶನ ದೊರೆಯುತ್ತದೆ, ಸಂಕಷ್ಟಗಳನ್ನು ಗೆಲ್ಲಲು ಶಕ್ತಿ ಸಿಗುತ್ತದೆ, ಮನಸ್ಸಿಗೆ ಶಾಂತಿ, ಧನಾತ್ಮಕತೆ ಮತ್ತು ಐಶ್ವರ್ಯ, ಮಕ್ಕಳಿಗೆ ಆಶೀರ್ವಾದ, ಕುಟುಂಬದಲ್ಲಿ ಸಂತೋಷ, ಆರೋಗ್ಯ, ದೀರ್ಘಾಯುಷ್ಯ, ಉದ್ಯೋಗದಲ್ಲಿ ಯಶಸ್ಸು, ಆತ್ಮವಿಶ್ವಾಸ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ದೊರಕುತ್ತದೆ. ರೋಗವು ಎಲ್ಲಾ ದಿಕ್ಕುಗಳಲ್ಲಿಯೂ ದೂರವಾಗುತ್ತದೆ. ಭಯ ಮತ್ತು ಚಿಂತೆ ಮಾಯವಾಗುತ್ತದೆ. ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಈ ಸ್ತೋತ್ರವನ್ನು ನಿಯಮಿತವಾಗಿ ಪಠಿಸುವುದರಿಂದ ಅವಿನಾಶಿಯಾದ ಬ್ರಾಹ್ಮಣನನ್ನು ಅರಿತುಕೊಳ್ಳುವನು. ನಮ್ಮೊಳಗಡೆ ಇರ್ತಕ್ಕಂತಹ ಒಂದು ಆಧ್ಯಾತ್ಮ ನಾಲೆಡ್ಜ್ ಏನಿದೆಯಲ್ಲ, ಅದು ತಂತಾನೆ ಉದ್ಭವ ಆಗುತ್ತೆ. ಬಾಬಾರವರ ಸ್ತವನ ಮಂಜರಿಯಲ್ಲಿ ಅಂತಹ ಶಕ್ತಿ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಯಾರು ತಪ್ಪದೆ ಸ್ತವನ ಮಂಜರಿಯನ್ನು ಸತತ ಬಿಡದೆ 1 ವರ್ಷದ ಕಾಲ ಓದುತ್ತಾರೋ ಅವರ ಮನೆಯಲ್ಲಿ ಇರ್ತಕ್ಕಂತಹ ಯಾವುದೇ ತ್ರಿತಾಪವು ಅಂದರೆ ದರಿದ್ರತನ ಅಥವಾ ಕಷ್ಟಗಳು ಏನೇ ಇದ್ರೂ ದೂರ ಆಗೇ ಆಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಪ್ರತಿನಿತ್ಯವೂ ಶುಚಿರ್ಭೂತವಾದ ಶುದ್ಧವಾದ ದೃಢ ನಂಬಿಕೆ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಪ್ರತಿನಿತ್ಯವೂ ಈ ಸ್ತೋತ್ರವನ್ನು ಪಠಣೆ ಮಾಡ್ರಿ. ಇದು ಅಶಕ್ಯವಾದರೆ ಅಂದ್ರೆ ಈ ತರ ನಿಮಗೆ ಪ್ರತಿದಿನ ಓದೋದಕ್ಕಾಗ್ಲಿಲ್ಲ ಅಂದ್ರೆ ಪ್ರತಿ ಗುರುವಾರದಂದು ನಿಮ್ಮ ಮನದಲ್ಲಿ ಸದ್ಗುರುವಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಈ ಸ್ತೋತ್ರವನ್ನು ಪಠನೆ ಮಾಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಗುರುವಾರ ಗುರುವಾರನು ಓದಬಹುದು. ಗುರುವಾರನು ನಿಮ್ ಕೈಯಲ್ಲಿ ಒಂದೊಮ್ಮೆ ಓದೋದಕ್ಕಾಗೋದಿಲ್ಲ ಅಂತ ಅಂದ್ರೆ ಪ್ರತಿ ಏಕಾದಶಿಯಂದು ಈ ಸ್ತೋತ್ರ ಪಠಿಸಿ ಅದರ ಪರಿಣಾಮವನ್ನು ನೀವೇ ಗಮನಿಸಿ ಅಂತ ಹೇಳ್ತಿದ್ದಾರೆ. ಒಂದ್ಸಲಿ ನೀವು ಪ್ರಯತ್ನ ಮಾಡಿ ನೋಡಿ, ನಿಮಗೆ ಪ್ರತಿದಿನ ಆದ್ರೆ ಪ್ರತಿದಿನ ಪಠಿಸ್ರಿ, ಇಲ್ಲಾಂದ್ರೆ ಗುರುವಾರ, ಅದೂ ಆಗ್ಲಿಲ್ಲ ಅಂದ್ರೆ ಏಕಾದಶಿ ದಿನ ತಿಂಗಳಿಗೆ 2 ಸಲ ಓದಿ ನೋಡಿ, ಏನೆಲ್ಲ miracle ಆಗುತ್ತೆ ಅಂತ ನೀವೇ ಬಂದು ಕಮೆಂಟ್ ಮಾಡಿ. ಸ್ತೋತ್ರ ಪಾಠಕರಿಗೆ ಗುರುರಾಯರು ಕಟ್ಟಕಡೆಗೆ ಪೂರ್ಣ ವಿಮೋಚನೆಯನ್ನು ನೀಡುತ್ತಾರೆ, ತಮ್ಮ ಕೋರಿಕೆಗಳನ್ನು ತಕ್ಷಣವೇ ಪೂರೈಸುತ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಫಲಶ್ರುತಿ. ಇದು ಈ ಸ್ತೋತ್ರವನ್ನು ಪಠಿಸುವುದರಿಂದ ಮೂರ್ಖರು ಬುದ್ಧಿವಂತರಾಗುತ್ತಾರೆ. ಯಾರಾದರೂ ಆಯುಷ್ಯ ಕಡಿಮೆ ಇದ್ದರೆ ಇದನ್ನು ಓದುವುದರಿಂದ ಶತಾಯುಷಿಗಳಾಗುತ್ತಾರೆ. ಯಾರು ಧನಹೀನ ದರಿದ್ರರೋ ಸಾಕ್ಷಾತ್ ಕುಬೇರನೇ ಅವರ ಮನೆಗೆ ಬಂದಿಳಿಯುತ್ತಾನೆ. ಇವೆಲ್ಲವೂ ಈ ಸ್ತೋತ್ರವನ್ನು ಓದುವುದರಿಂದ ಆಗುತ್ತದೆ. ಇದು ಸತ್ಯ ಸತ್ಯ ತ್ರಿವಾರ ಸತ್ಯ ಅಂತ ಇಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಇನ್ನೊಂದು ಮಾತನ್ನ ಹೇಳ್ತಿದ್ದಾರೆ ಸ್ನೇಹಿತರೆ ಇಲ್ಲಿ.
ನಿಮ್ಮ ಯಾವುದೇ ಆಸೆನ ನೀವು ಈಡೇರಿಸ್ಕೋಬೇಕು ಅಂತಂದ್ರೆ ಈ ಸ್ತವನ ಮಂಜರಿಯನ್ನು ನಿತ್ಯ ಪಠಣದಿಂದ ಸಾಧ್ಯವಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೇನೆ ಈ ಸ್ತೋತ್ರದ ಬಗ್ಗೆ ನಿಮ್ಮ ಹೃದಯದಲ್ಲಿ ಪೂರ್ಣ ವಿಶ್ವಾಸ ಇರಲಿ, ಪೂರ್ಣ ವಿಶ್ವಾಸವಿರಲಿ. ಸಂಶಯ, ನಾಸಿಕತೆ, ತಪ್ಪು ಗ್ರಹಿಕೆಗಳಿಗೆ ಈ ಸ್ತೋತ್ರದ ಬಗ್ಗೆ ಎಲ್ಲೂ ಆಸ್ಪದ ಕೊಡಬೇಡಿ. ಸಾಯಿನಾಥರ ಸ್ತವನ ಮಂಜರಿಯು ಜೀವನದಲ್ಲಿ ಎಲ್ಲಾ ಶುಭಗಳನ್ನು ತರುತ್ತದೆ. ನೀವು ನಿಯಮಿತವಾಗಿ ಬಾಬಾರವರ ಸ್ತವನ ಮಂಜರಿಯನ್ನು ಓದಿದಾಗ ನಿಮ್ಮ ಜೀವನದಲ್ಲಿ ಸಾಯಿಬಾಬಾರವರ ಉಪಸ್ಥಿತಿಯನ್ನು ನೀವು ಅನುಭವಿಸುವಿರಿ. ಕುಟುಂಬದಲ್ಲಿ ಸಾಮರಸ್ಯವು ದೊರೆಯುತ್ತದೆ. ಸ್ನೇಹಿತರೆ, ಸ್ತವನ ಮಂಜರಿನ ತುಂಬಾನೇ ಸರಳವಾಗಿ ಇದೆ ಮತ್ತೆ ಆರಾಮಾಗಿನೂ ಓದಬಹುದು ನಾವು. ಯಾವುದೇ ರಿಸ್ಕ್ ಇಲ್ಲ ಇದನ್ನ ಓದೋದಕ್ಕೆ. ಆರಾಮಾಗಿ ನೀವು ಒಂದು 15 ನಿಮಿಷದಲ್ಲೂ ಸಹಿತ ಓದಿ ಮುಗಿಸಬಹುದು. ತುಂಬಾ ಚಿಕ್ಕದಾಗಿರ್ತಕ್ಕಂತಹ ಬುಕ್ ನೋಡೋದಕ್ಕೆ ಎಷ್ಟು ಪವರ್ಫುಲ್ ಇದೆ.
ನಾನು ರೀಸೆಂಟಾಗಿ ಸಾಯಿ ಸ್ತವನ ಮಂಜರಿಯ ಪವಾಡದ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರೆಲ್ಲ ಆ ವಿಡಿಯೋನ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ.
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಈ ಒಂದು ಸ್ತವನ ಮಂಜರಿಯಿಂದ ಆಗಿರ್ತಕ್ಕಂಥ ಪವಾಡದ ಬಗ್ಗೆ ವಿಡಿಯೋಸ್ನ ತರ್ತಾ ಹೋಗ್ತೀನಿ. ಹಾಗೇನೆ ಸ್ತವನ ಮಂಜರಿನ ಓದೋದಕ್ಕೆ ಜಾಸ್ತಿ ರೂಲ್ಸ್ ಗಳೇನು ಇಲ್ಲ. ಬೆಳಿಗ್ಗೆ ಅಥವಾ ಸಾಯಂಕಾಲ ಅಥವಾ ರಾತ್ರಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ನೀವು ಓದಬಹುದು. ಮನಸ್ಸನ್ನ ಶುದ್ಧವಾಗಿಟ್ಕೊಂಡು ಗುರುಗಳಿಗೆ ಅಂದ್ರೆ ಬಾಬಾರವರಿಗೆ ನೀವು ಶರಣಾಗಿ ಶುದ್ಧವಾದ ಮನಸ್ಸಿಂದ ನೀವು ಸ್ತವನ ಮಂಜರಿನ ನೀವು ಪಠಣೆ ಮಾಡ್ತಾ ಬಂದ್ರೆ ನಿಮ್ಮ ಯಾವುದೇ ಇಚ್ಛೆ ಇದ್ರು, ಯಾವುದೇ ಕಷ್ಟಗಳಿದ್ರು, ಏನೇ ಇದ್ರು ಪರಿಹಾರ ಆಗುತ್ತೆ. ನಿಮ್ಮ ಆಸೆಗಳು ಖಂಡಿತವಾಗ್ಲೂ ಈಡೇರೇ ಈಡೇರುತ್ತದೆ ಸ್ನೇಹಿತರೆ. ಇನ್ನೊಂದು miracle ಏನು ಅಂತಂದ್ರೆ, ಬಾಬಾರವರು ತೀರ್ಕೊಳ್ಳೋದಕ್ಕೆ ಸ್ವಲ್ಪ ದಿನಗಳ ಮುಂಚೆನೇನೆ, ಇನ್ನು ತೀರ್ಕೊಂಡಿರೋದಿಲ್ಲ ಬಾಬಾ, ಸ್ವಲ್ಪ ದಿನಗಳ ಮುಂಚೆನೆ ಈ ಒಂದು ಏನು ಸ್ತವನ ಮಂಜರಿನ ದಾಸಗಣು ಮಹಾರಾಜರು ಬರ್ದಿರೋದು. ಬಾಬಾರವರು ಅದನ್ನ ಮುಟ್ಟಿ ಇದ್ರ ಒಳಗಡೆ ನನ್ನ ಶಕ್ತಿ ಇದೆ, ಇದನ್ನ ಯಾರು ಓದ್ತಾರಲ್ಲ ಅವರ ಸಂಕಷ್ಟಗಳನ್ನ ಖುದ್ದು ನಾನೇ ಬಗೆಹರಿಸ್ತೀನಿ, ನಾನು ಅವ್ರ ಬೆನ್ನೆಲುಬಾಗಿರ್ತೀನಿ, ಅವ್ರು ಏನು ಕೇಳ್ತಾರೋ ಅವರ ಮನೋ ಇಚ್ಛಿತ ಆಸೆಗಳನ್ನ ಈಡೇರಿಸ್ತೀನಿ ಅಂತೇಳಿ ಭರವಸೆ ನೀಡಿದ್ದಾರೆ. ಅಷ್ಟು ಪವಿತ್ರವಾಗಿರ್ತಕ್ಕಂತಹ ಸಾಯಿ ಸ್ತವನ ಮಂಜರಿನ ಓದ್ರಿ. ಎಷ್ಟೋ ವರ್ಷಗಳಿಂದ ಮಕ್ಕಳು ಆಗದೆ ಇರೋರು, ಡಾಕ್ಟರ್ ಸಹಿತ ಆಗಲ್ಲ ನಿಮಗೆ ಮಕ್ಕಳು ಅಂತ ಅಂದಿದ್ದವ್ರಿಗೆ 40 ದಿನಗಳ ಸಂಕಲ್ಪ ಪೂರ್ವಕವಾಗಿರ್ತಕ್ಕಂಥ ಸ್ತವನ ಮಂಜರಿ ಪಾರಾಯಣ ಮಾಡಿದ್ರಿಂದ ಅವರಿಗೆ 10 ವರ್ಷಗಳಿಂದ ಮಕ್ಕಳಿರ್ಲಿಲ್ಲ ಅಂತವ್ರಿಗೆ ಮಕ್ಕಳಾಗಿದೆ. ಹಾಗೇನೆ ಜಾಬೇ ಸಿಗೋದಿಲ್ಲ, ಏನು ಪ್ರಯತ್ನ ಮಾಡಿದ್ರೆ ಆಗ್ತಾ ಇಲ್ಲ ಅಂತಂದಿರೋರು ಶ್ರದ್ಧೆಯಿಂದ ಸಾಯಿ ಸ್ತವನ ಮಂಜರಿನ ಓದಿದ್ರ ಪರಿಣಾಮ ಅವರಿಗೆ ಒಳ್ಳೆ, ಅವ್ರು ಅನ್ಕೊಂಡಿದ್ದಕ್ಕಿಂತ ಒಳ್ಳೆ ಸ್ಯಾಲ್ರಿ ಇರ್ತಕ್ಕಂಥ ಕೆಲ್ಸನೂ ಸಿಕ್ಕಿದೆ. ಆಮೇಲೆ ಮನೆಯಲ್ಲಿ ಆಗಿರ್ತಕ್ಕಂಥ ಕಿರಿಕಿರಿಗಳು ಸಹಿತ ಸಾಯಿ ಸ್ತವನ ಮಂಜರಿಯಿಂದ ಬಗೆಹರಿದಿದ್ದಾವೆ. ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರ್ಲಿಲ್ಲ, ಅದೂ ಸಹಿತ ಸಾಯಿ ಸ್ತವನ ಮಂಜರಿಯಿಂದ ಸರಿ ಹೋಗಿದೆ. ಇಂಥದ್ದಿರ್ಕೆ ಸಮಸ್ಯೆಗೆ ಪರಿಹಾರ ಇಲ್ಲ ಅನ್ನಂಗಿಲ್ಲ, ಎಲ್ಲದಕ್ಕೂ ಇಷ್ಟು ಅದ್ಭುತವಾಗಿರ್ತಕ್ಕಂತಹ ದಾಸಗಣು ಮಹಾರಾಜರು ಸ್ತವನ ಮಂಜರಿ ಅನ್ನೋದ್ರ ಮೂಲಕ ಒಂದು ಅಮೃತ ಕೊಟ್ಟಿದ್ದಾರೆ ನಮಗೆ. ಈ ಅಮೃತನ ಎಲ್ಲರೂ ಪಾನ ಮಾಡ್ರಿ, ಎಲ್ಲರೂ ಇದನ್ನ ಫೀಲ್ ಮಾಡ್ರಿ, ಎಲ್ಲರೂ ಇದರಲ್ಲಿರ್ತಕ್ಕಂತಹ ಅನುಭವನ ನೀವು ಪಡೀರಿ. ನೋಡೋದಕ್ಕೆ ನಿಮಗೆ ಏನಿದೆ ಇಷ್ಟು ಬುಕ್ನಲ್ಲಿ ಅಂತ ಅನ್ನಿಸ್ಬಹುದು ನಿಮಗೆ. ಅದೆಷ್ಟು ಪವಿತ್ರವಾಗಿದೆ, ಅದೆಷ್ಟು ಪವರ್ಫುಲ್ ಆಗಿದೆ ಅಂತೇಳಿ ನೀವು ಓದ್ರಿ, ನೀವು ಫೀಲ್ ಮಾಡ್ರಿ ಸ್ನೇಹಿತರೆ. ಇದರ ಅನುಭವನ ನೀವೇ ನನಗೆ ಬಂದು ಕಮೆಂಟ್ ಮಾಡಿ ತಿಳಿಸ್ರಿ ಸ್ನೇಹಿತರೆ. ಇದು ಸರಳ ಮತ್ತು ಪರಿಣಾಮಕಾರಿಯಾಗಿರ್ತಕ್ಕಂತಹ ಪವರ್ಫುಲ್ ಇರ್ತಕ್ಕಂತಹ ಸಾಯಿ ಸ್ತವನ ಮಂಜರಿ ಬಗ್ಗೆ ಒಂದು ಪುಟ್ಟ ಮಾಹಿತಿ. ಎಲ್ಲರೂ ಪ್ರೇಮದಿಂದ ಸಾಯಿ ಸ್ತವನ ಮಂಜರಿಯನ್ನ ಪಠಿಸೋಣ. ಸಾಯಿ ಬಾಬಾರ ದಿವ್ಯ ಕೃಪೆಯ ಬೆಳಕು ನಮ್ಮ ಜೀವನದಲ್ಲಿ ದಾರಿ ತೋರಿಸಲು. ಸ್ನೇಹಿತರೆ, ಇದಾಗಿತ್ತು ಸಾಯಿಬಾಬಾರವರ ಸ್ತವನ ಮಂಜರಿಯ ಮಹತ್ವ ಹಾಗೂ ಸ್ತವನ ಮಂಜರಿಯ ಪಠಣೆ ಹೇಗೆ ಮಾಡುವುದು ಅಂತ ಹೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.